ಅದನ್ನೇ ಇದನ್ನು ನೋಡಿ ನಾವು ಹೇಳಿದ್ವಿ, ನಮ್ಮ ನಾಡು ಕನ್ನಡ, ನಮ್ಮ ಮಾತೆ ಕರ್ನಾಟಕ ಮಾತೆ, ಭಾರತ್ ಮಾತೆಗೆ ಜೈ ಕೂಗಿ, ಬೇಡ ಅಂತ ಹೇಳಲ್ಲ. ಆದ್ರೆ ಕುವೆಂಪು ಏನ್ ಹೇಳಿದ್ದಾರೆ? ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ನಮ್ಮ ಅವ್ವನಿಗೆ ನೋಡೋಣ, ಅಮ್ಮನಿಗೆ ನೋಡೋ ಬದಲು ಅಜ್ಜಿಗೆ ನೋಡ್ತಾ ಕೂತ್ರೆ ಅಜ್ಜಿಗೆ ಇವತ್ತು ಸೇವೆ ಆಸೆ ಅವಕಾಶ ಇಲ್ಲ. ಅಜ್ಜಿಗೆ ಮೊಮ್ಮಕ್ಕಳು ತುಂಬಾ ಜನ ಇದ್ದಾರೆ, ಆದ್ರೆ ಈ ತಾಯಿಗಿರ್ತಕ್ಕಂಥ ಮಕ್ಕಳು ನಾವೇ. ಈ ನಮ್ಮ ತಾಯಿಗೆ ನಾವು ನೋಡದೇ ಇದ್ರೆ, ಇದರ ಗೌರವವನ್ನು ನಾವೇ ತಿಳಿದೇ ಇದ್ರೆ, ನಿಮ್ಗೆ ಹೇಳ್ತೇನೆ, ನಾವು ದೇಶಕ್ಕೆ ದೊಡ್ಡ ಅನ್ಯಾಯ ಮಾಡ್ದಂಗಾಗುತ್ತೆ. ಆದ್ರಿಂದ ನಾವೆಲ್ಲರೂ ತೀರ್ಮಾನ ಮಾಡಿದೆವು, ಜನರ ಅಭಿಪ್ರಾಯ ಕೇಳಿ ನಮ್ಮದೇ ಆದಂತ ಕರ್ನಾಟಕದ ಒಂದು ಶಕ್ತಿನ ನಾವು ಮಾಡೋಣ. ನಮ್ಮ ತೀರ್ಮಾನ ನಾವು ತಗೋಬೇಕು. ಡೆಲ್ಲಿಯಲ್ಲಿರೋ ದೊಡ್ಡಪ್ಪನಿಗೆ ತಗೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. 4.5 ಲಕ್ಷ ಕೋಟಿ GST ಕೊಡ್ತಾ ಇದೀವಿ ಡೆಲ್ಲಿಗೆ, ನಮಗೆ ಕೊಡ್ತಿರೋದು ಬರೀ 50,000 ರೂಪಾಯಿ ಮಾತ್ರ. ಕೇಳೋ ಶಕ್ತಿ ಕನ್ನಡಿಗರಿಗಿಲ್ವಾ? ಕೇಳ್ತಕ್ಕಂಥದ್ದಿಲ್ಲ. ಇವತ್ತು ಸಾಮಾಜಿಕ ನ್ಯಾಯವನ್ನ ಜಾರಿಗೆ ತಂದಂತವರು ಬಸವಣ್ಣನ ನಾಡಿನಲ್ಲಿ ಇವತ್ತು ನೀವು ಈ ಉರಿ ಬಿಸಿಲಿನಲ್ಲಿ 5 ದಿವಸದಿಂದ ಕೂತಿದ್ದೀರಾ ಅಂತಂತ ಹೇಳಿದ್ರೆ ನಿಮ್ಗೆ ಹೇಳ್ತೀನಿ, ಅವ್ರಿಗೆ ಹೃದಯ ಇಲ್ವೇ? ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ, ಇಷ್ಟು ಮಾತ್ರ ನಿಮ್ಗೆ ಹೇಳ್ತೇನೆ. ಈ ಹೋರಾಟ ಏನಾಗತ್ತೆ, ಈಗಾಗಲೇ ಚಂದ್ರಶೇಖರ್ ಅವರು, ನಾರಾಯಣಪ್ಪನವರು ಹೇಳಿದ್ದಾರೆ, ಇದು ಬೆಂಗಳೂರಲ್ಲಿ ಮಾತ್ರ ಅಲ್ಲ, ತಾಲೂಕ್ ಮಟ್ಟದಲ್ಲೂ ಕೂಡ ಈ ಹೋರಾಟಕ್ಕೆ ಹೋಗುತ್ತೆ. ಇಡೀ ರೈತ ಸಂಘದ ಜನ ಮತ್ತು ದಲಿತರು ಎಲ್ಲರೂ ಕನ್ನಡ ಸೇನೆಯವರು ಇವತ್ತು ನಿಮ್ಮ ಹೋರಾಟದಲ್ಲಿ ಇಡೀ ರಾಜ್ಯದಲ್ಲಿ ಭಾಗವಹಿಸಕ್ಕೆ ತಯಾರಾಗಿದ್ದೀವಿ. 135 ಲಕ್ಷ ಅಂತ ತಿಳಿಬೇಡ್ರಿ. ಇವತ್ತು ಈ ತಾಯಂದಿರು ಆ ಮಕ್ಕಳಿಗೆ ಶಾಲೆ ಕರ್ಕೊಂಬಂದು ನಿಮ್ಮ ಮಕ್ಕಳು ಹುಚ್ಚ ಇದ್ರು ಅದಕ್ಕೆ ತೊಳೆದು ಇಷ್ಟು ನೋಡ್ತಾ ಇದ್ದಾರಲ್ಲ. MLA ಸಾಹೇಬ್ರೆ, ನಿಮ್ ಹೆಂಡತಿಯರು ಯಾರಾದ್ರೂ ಹೋಗಿ ಮಕ್ಕಳು ತೊಳೆದಿದಾರ? ಕಷ್ಟ ಗೊತ್ತಿದೆಯಾ ನಿಮಗೆ? ಇವತ್ತು ಆ ಕಷ್ಟ ಪಡ್ತಕ್ಕಂಥವ್ರು ಇಲ್ಲಿಗೆ ಬಂದ್ರೆ ನೀವು ಬರೀ ಬಂದು ಸಹಾನುಭೂತಿ ಹೇಳ್ತಕ್ಕಂಥದ್ದಲ್ಲ. ಅಶೋಕ್ ಅವರಿಗೂ ಮಾತಾಡ್ತೀನಿ ನಾನು. ವಿಧಾನಸೌಧದವರಿಗೆ ಮುತ್ತಿಗೆ ಹಾಕ್ಬೇಕಾದ್ರು ಅವರೇ ಫಸ್ಟ್ ಬಂದು ಕೂರ್ಬೇಕು, ರಾಜೀನಾಮೆ ಪತ್ರ ಬರೀಬೇಕು. ನೀವು ಇದನ್ನು ಮಾಡಿದ್ರೆ ನಾವೆಲ್ಲರೂ ರಾಜೀನಾಮೆ ಕೊಡ್ತೀವಿ, ಹೋರಾಟ ಮಾಡ್ತೀವಿ ಅಂತೇಳಿ ಹೊರಗೆ ಬಂದ್ರೆ ಅದು ಗಂಡಸ್ತನ. ಬರೀ ಮದುವೆ ಆಗ್ಲಾರ್ದೆ ಲವ್ ಮಾಡ್ಕೊಂಡು ಹೋದ್ರೆ ಏನೂ ಪ್ರಯೋಜನ ಆಗೋದಿಲ್ಲ. ಇವತ್ತು ನಾನು ಅದನ್ನು ಹೇಳ್ತೇನೆ, ಲವ್ ಮಾಡಿದ್ರೆ ಏನ್ ಪ್ರಯೋಜನ? ಮದುವೆ ಆಗ್ತೇನೆ ಇಲ್ಲ, I love you, you love me, ಅದನ್ನ ಜೇಬಲ್ಲಿ ಇಟ್ಕೊಳಕ್ ಆಕತ್ತ?
ಸೊ ಆದ್ರಿಂದ ಈ ಹೋರಾಟವನ್ನ ನೀವು ಮುಂದುವರಿಸಿ, ನಮ್ಮ ಪೂರ್ಣವಾದಂತ ಸಹಕಾರ ನಿಮಗಿದೆ. ಆ 1 ಲಕ್ಷ ರೂಪಾಯಿ ಯಾಕೆ ನಾನು ಇವ್ರಿಗೆ ಕೇಳಿದೆ, ಬಿಸಿಲಲ್ಲಿ ಕೂತಿದಾರಲ್ಲ ಏನ್ ತಿಂತಾರೆ? ಹೆಣ್ಮಕ್ಳ ಮೇಲೆ ನನಗೆ ಜಾಸ್ತಿ ಪ್ರೀತಿ. 8 ಜನ ಹೆಣ್ಮಕ್ಳ ತಂದೆ ನಾನು. ಹೆಣ್ಮಕ್ಳೇ ತಂದೆ ತಾಯಿಂದರು ನೋಡೋರು. ಮನೆಗೆ ಅಪ್ಪ ಬಂದ ತಕ್ಷಣ ಮಗ ಕೇಳ್ತಾನೆ, ಏನ್ ತಂದೆಪ್ಪ ಅಂತ. ಮಗಳು ಕೇಳ್ತಾಳೆ, ಏನ್ ತಿಂದೆಪ್ಪ ಅಂತ. ಇವತ್ತು ಆ ಸಂಸ್ಕೃತಿ ಹೆಣ್ಮಕ್ಳಲ್ಲಿದೆ. ಆದ್ರಿಂದ ತಾವೆಲ್ಲರೂ ಕೂಡ ಭಯ ಪಡಬೇಡಿ, ನಿರಾಶರಾಗಬೇಡಿ. ಜಯ ನಿಮಗೆ ಸಿಕ್ಕೇ ಸಿಗತ್ತೆ. ಇನ್ 2 ವರ್ಷ ಆದ್ಮೇಲೆ ನಾವೇ ವಿಧಾನಸೌಧದಲ್ಲಿ ಕೂರ್ತೀವಿ, ಆ ಕಾಲ ಬರುತ್ತೆ. ನಿಮ್ಮಲ್ಲೂ ಕೂಡ ಒಂದ್ 5-10 ಜನ MLAಗಳಾಗಿ ಬರ್ಬೇಕು. ಬರೀ ದುಡ್ಡು ಕೊಟ್ಟು ಮುಂಡೆವಲ್ಲ, ಜನರನ್ನ ಪ್ರೀತಿ ಮಾಡ್ತಕ್ಕಂಥ ಜನ ವಿಧಾನಸೌಧದಲ್ಲಿ ಕೂರ್ಬೇಕು. ಅದಕ್ಕೆ ನಾನು ಹೇಳಿದೆ, ಅದು ವಿಧಾನಸೌಧ ಅಲ್ಲ, ಎಂದಿನವರೆಗೆ ಅದು ಬಸವ ಸೌಧ ಆಗೋದಿಲ್ವೋ ಅಂದಿನವರೆಗೆ ಸಾಮಾಜಿಕ ನ್ಯಾಯ ಸಿಗೋದಿಲ್ಲ. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಬಸವಣ್ಣನವರ, ಕನಕದಾಸರ ಸಿದ್ಧಾಂತಗಳನ್ನು ಇಟ್ಕೊಂಡು ಕನ್ನಡ ನಾಡಿನಲ್ಲಿ ಒಂದು ದೊಡ್ಡ ಶಕ್ತಿಯನ್ನು ಕಟ್ಟಬೇಕು ಅನ್ನಕ್ಕಂಥ ಪ್ರಯತ್ನದಲ್ಲಿ ನಾವಿದ್ದೇವೆ. ಕನ್ನಡ ಸಂಘ ಸಂಸ್ಥೆಗಳು ಕಾ ಕರುಣೆ ನಾ ನನ್ನಿ ಡಾ ಡಮರುಗ ಪರಮೇಶ್ವರನಾದಂಥ ಮುಕ್ಕುಂಡೇಶ್ವರ ಎಂದು ಕರುಣೆ ನನ್ನೇ ಡಮರುಗ ಬಾರಿಸಿದನು, ಅಂದಿನಿಂದಲೇ ಈ ಭಾಷೆಗೆ ಕನ್ನಡ ಅಂತೇಳಿ ನಾಮಾಂಕವಾಯಿತು. ಆದ್ರಿಂದ ಇವತ್ತು ತಾವು ಸಾಕಷ್ಟು ಬಿಸಿಲಲ್ಲಿದ್ದೀರಿ. ಇವತ್ತು ನಮ್ಮ ಕೈಯಲ್ಲಿ ಏನು ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಸಾಧ್ಯ ಇದೆಯೋ ನಾವೆಲ್ಲರೂ ನಿಮ್ಮ ಪರವಾಗಿದ್ದೇವೆ. ಭಗವಂತ ನಮ್ಮ ಕೈ ಹಿಡಿತಾನೆ, ದೇವರು ನಮ್ಮ ಪರವಾಗಿದ್ದಾನೆ. ಕಾರಣ, ನಾವೇನ್ ಪುಕ್ಷಟೆ ಕೇಳ್ತಾ ಇಲ್ಲ, ನಾವು ದುಡ್ದು ದುಡಿಮೆಗೆ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೇವೆ. ಆ ಭಗವಂತನ ಸಹಾಯ ಇದೆ ಅನ್ನೋದಕ್ಕೆ ಇವತ್ತು ನೀವು ಕರೀದೇ ಇದ್ರು ನಾವೆಲ್ಲರೂ ಬಂದಿದ್ದೀವಿ ಇವತ್ತಿನ ದಿವಸ.